ನಾನು ರಾಜ್ಯ ಸೇವೆ ಮಾಡಬೇಕೆಂದು ಯತ್ನ ನಡೀತಾ ಇದೆ, ನಾನು ರಾಜ್ಯಕ್ಕೆ ಸೇವೆಯನ್ನ ಮಾಡಬೇಕೆಂದು ಪ್ರಯತ್ನ ನಡೀತಾ ಇದೆ ಅಂತ ರಾಮನಗರ ಜಿಲ್ಲೆ ಕನಕಪುರದಲ್ಲಿ ಡಿಸಿಎಂ DK Shivakumar ಅವರು ಮಾತನಾಡಿದ್ದಾರೆ. ಆ ಮೂಲಕ ಪರೋಕ್ಷವಾಗಿ ಮತ್ತೊಮ್ಮೆ ಸಿಎಂ ಆಗುವಂತಹ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ DK Shivakumar. ಕನಕಪುರದ ಜನತೆ ನನಗೆ ಆಶೀರ್ವಾದವನ್ನ ಮಾಡಿದ್ದಾರೆ, ರಾಜ್ಯ ಸೇವೆ ಮಾಡಬೇಕು ಅಂತ ದೊಡ್ಡ ಪ್ರಯತ್ನ ನಡೀತಾ ಇದೆ, ಹೋರಾಟ ನಡೀತಾ ಇದೆ. ಕುತೂಹಲ ಮೂಡಿಸಿದೆ ಉಪಮುಖ್ಯಮಂತ್ರಿ DK Shivakumar ಅವರ ಈ ಹೇಳಿಕೆ. ಕನಕಪುರದಲ್ಲಿ ಮಾತನಾಡಿದ್ದು, ಈಗಾಗಲೇ ಮುಡಾ ಹಗರಣದಲ್ಲಿ ಸಿಲುಕಿರುವಂತಹ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡ್ತಾ ಇದೆ. ಸಿಎಂ ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದಂತೆ ಮತ್ತೊಮ್ಮೆ ಸಿಎಂ ಆಗುವ ಇಂಗಿತವನ್ನ ತಮ್ಮ ಮಾತಿನ ಮೂಲಕ ಡಿಕೆ ವ್ಯಕ್ತಪಡಿಸಿದ್ದಾರೆ.
ಅದೇ ನಾನು ಅದನ್ನು ಆ ವಿಚಾರ ಆ ಥರ ಏನೂ ನಾನು ಮಾತಾಡೋಕ್ಕೆ ಹೋಗಿಲ್ಲ. ನೀವೆಲ್ಲ ನನಗೆ ಸೇವೆ ಮಾಡೋಕೆ ಒಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ಹೊರತು ನೀವು ಆ ರೀತಿ ಏನು ಕಲ್ಪನೆ ಹೊಸ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಇಲ್ಲ. ಸೇವೆ ಮಾಡೋಕ್ಕೆ, ರಾಜ್ಯದ ಸೇವೆ ಮಾಡೋಕ್ಕೆ ನನಗೆ ಡೆಪ್ಯೂಟಿ ಸಿ ಎಮ್ ಆಗಿ ರಾಜ್ಯ ಸೇವೆ ಮಾಡ್ತಾ ಇಲ್ವ ನಾನು? ಮಾಡ್ತಾಯಿದ್ದೀನಿ.
ಈ ಹೊತ್ತಲ್ಲಿ ಆ- ಆ ಹೇಳಿಕೆ ಅಂತೇಳಿ ಸರ್ ಸಾಕಷ್ಟು ಚರ್ಚೆ ಆಗ್ತದೆ.
ಮಕ್ಕಳಿಗೆ ಎಲ್ಲ ತಿಳಿಸ್ಬೇಕಲ್ರಿ ಈ ಜನ್ರೇಷನ್. ಇವತ್ತೇನಿಲ್ಲ, ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ಹಿಂದೆನೂ ಅಷ್ಟೇ, ನಂದು ಒಂದೇ ಮಾತು. ಅದೇ ನಾನು ಅದನ್ನು ಆ ವಿಚಾರ ಆ ಥರ ಏನೂ ನಾನು ಮಾತಾಡೋಕ್ಕೆ ಹೋಗಿಲ್ಲ.
ಸಿದ್ದರಾಮಯ್ಯನವರನ್ನ ಕಂಡ್ರೆ ಕೆಲವರಿಗೆ ಹೊಟ್ಟೆ ಉರಿ. ಮೈಸೂರಿನಲ್ಲಿ ಸಚಿವ ಮಹದೇಪ ಮಹದೇವಪ್ಪ ಅವರು ಕೊಟ್ಟಿದ್ದಂತಹ ಹೇಳಿಕೆ ಇದು. ಸಿದ್ದರಾಮಯ್ಯನವರನ್ನ ಕಂಡ್ರೆ ಕೆಲವರಿಗೆ ಹೊಟ್ಟೆ ಉರಿ ಇದೆ, ಸಿಎಂ ಸ್ಥಾನ ಖಾಲಿ ಆಗದೆ ತಮಗೆ ಸ್ಥಾನ ಸಿಗೋದಿಲ್ಲ, ಹೀಗಾಗಿ ಕೆಲವರಿಂದ ಏನೇನೋ ನಡೀತಾ ಇದೆ.
ಕೆಲವ್ರಿಗೆ ಹೊಟ್ಟೆ ಉರಿ, ಸಿದ್ದರಾಮಯ್ಯ ಕಂಡ್ರೇನೆ ಹೊಟ್ಟೆ ಉರಿ. ಯಾಕೆ ಹೊಟ್ಟೆ ಉರಿ ಅಂದರೆ, ಸಿದ್ದರಾಮಯ್ಯ ಹೆಂಗಾರ ಮಾಡಿ ಚೇರ್ ಖಾಲಿ ಆಗತ್ತೆ, ನಮ್ಮ ಚೇರ್ ಸಿಕ್ಕಲ್ವಲ್ಲ ಅಂತ. ಆನೆ ಹೋಗ್ತಾ ಇರ್ತದೆ, ನರಿ ಹಿಂದೆ ನೋಡ್ತಾ ಇರ್ತದೆ, ಕೆಳಗಡೆ ಅಲ್ಲಾಡುತ್ತೆ, ಅದು ಬೀಳಲ್ಲ, ನರಿಗೆ ಸಿಗಲ್ಲ. ಕೆಲವ್ರಿಗೆ ಹೊಟ್ಟೆ ಉರಿ, ಸಿದ್ದರಾಮಯ್ಯ ಕಂಡ್ರೇನೆ ಹೊಟ್ಟೆ ಉರಿ. ಯಾಕೆ ಹೊಟ್ಟೆ ಉರಿ ಅಂದರೆ, ಸಿದ್ದರಾಮಯ್ಯ ಹೆಂಗಾರ ಮಾಡಿ ಚೇರ್ ಖಾಲಿ ಆಗತ್ತೆ, ನಮ್ಮ ಚೇರ್ ಸಿಕ್ಕಲ್ವಲ್ಲ ಅಂತ. ಆನೆ ಹೋಗ್ತಾ ಇರ್ತದೆ, ನರಿ ಹಿಂದೆ ನೋಡ್ತಾ ಇರ್ತದೆ.